ರಾತ್ರಿ ಇದು ನನ್ನ ಕಣ್ಣಿಗೆ ಈ ಥರ ನಿಂತಿದ್ರು ಹುಡುಗರು.
ಹ್ಞೂ.
ಬೂಟ್ಗಾಲ ಹಿಂಗೆ ಜಿಗದ ಹೋದ ನಮ್ಮ ಅನ್ನ.
Afzalpur ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹವಳಗ ಗ್ರಾಮದ ಚಿದಾನಂದ್ ಹೋಳಿಕೇರಿ ಅವರ ಮನೆಯ ಸಮಸ್ಯೆ ಸಲುವಾಗಿ ಠಾಣೆಗೆ ಬಂದರೆ ಏಕಾಏಕಿ ಪೊಲೀಸ್ ಪೇದೆಗಳಾದ ಮಲ್ಲು ಹಿಪ್ಪರಗಿ ಹಾಗೂ ಮಲ್ಲು ಬಸಗಿ ಎಂಬುವರು ಯಾವುದೇ ಕಾರಣ ನೀಡದೆ ಮನಬಂದಂತೆ ಚಿದಾನಂದ್ ಅವರಿಗೆ ಥಳಿಸಿದ ಘಟನೆ ನಿನ್ನೆ ರಾತ್ರಿ ನಡೆದಿದೆ.
ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರಿ ಇಲ್ಲ?
ನಾ ಕಂಪ್ಲೇಂಟ್ ಮಾಡಿಲ್ರಿ ನಾನು.
ಮತ್ ನೀವು
ಹ್ಞೂ, ಹೊಡೆದಾರ.
ಹಲ್ಲೆಗೊಳಗಾದ ಕಂಡಕ್ಟರ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನಂತರ ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿ ಅವರು, ನಾನು ನನ್ನ ಮನೆಯಲ್ಲಿ ಒಂದು ಸಣ್ಣ ಸಮಸ್ಯೆ ಆಗಿದೆ ಎಂದು ಹೇಳಲು ಬಂದರೆ ನನಗೆ ಅವರು ಮನಸ್ಸಿಗೆ ಬಂದ ಹಾಗೆ ಹೊಡೆದಿದ್ದಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇವರು ಯಾವುದೇ ಪ್ರಕರಣ ದಾಖಲೆ ಇಲ್ಲದಿದ್ದರೂ ನನಗೆ ಯಾವ ಕಾರಣಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಕೂಡಲೇ ಅವರನ್ನು ಅಮಾನತು ಮಾಡಬೇಕೆಂದು ಆಗ್ರಹ ಮಾಡಿದರು. ಅವರು ಏನು ಹೇಳಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ.
ಒಳಗಾಕಿ
ಹ್ಞೂ.
ಹೊಡೆದ್ರು. ಹೊಡೆನ ನಾನೇ ಕೂಲ್ ಆದ್ರೆ ಒಂದು ತಾಸು.
ಹಾಂ ರೀ.
ಒಂದು ಗೌರ್ಮೆಂಟ್ ಸರ್ವೆಂಟ್ ಸರ್, ಹೊಡೆಯೋದು ಅಲ್ರಿ, ತಪ್ಪು ನಿಮ್ಮದು ಎಲ್ಲ ಅಲ್ರಿ ಸರ್, ತಪ್ಪು ಏನು ಕೇಳುತ್ತೆ ಇಲ್ಲ.
ಹ್ಞೂ.
ಈ ಥರ ಹೊಡೆದ್ರು ನಮ್ಗೆ.
ಹ್ಞೂ ಹ್ಞೂ.
ಒಂದು ಗೌರ್ಮೆಂಟ್ ಸರ್.
ಇಲ್ಲ, ಅವ್ರೇನು ಕಂಪ್ಲೇಂಟ್ ಕೊಟ್ಟಿರಿ ಏನು?
ಚಕ್ರ ಬಂದು ಬಿದ್ದಿದ್ದ, ಅಲ್ಲೇ ಬಿದ್ದರು ಹೊಡೆದ್ರೆ ಎರಡು ಎರಡು ಕಿವಿ. ಮಲ್ಲಪ್ಪ ಬಾಸಿ.
ಮಲ್ಲಪ್ಪ ಬಾಸಿ. ಮತ್ತೇನಾಗಿದೆ ರೀ?
ಮತ್ತೆ ಎರಡು ಕಿವಿ ಗಡ್ಸಿ ಬಿದ್ದಾವ ಸರ್. ಪ್ಯಾಸೆಂಜರ್ ಏನಂತಾರೆ, ಏನು ಕೇಳಿಸಲ್ಲ.
ಒಟ್ಟ ಕಿವಿ ಏನು?
ಗಡ್ಸಿ ಬಿದ್ದಾವ್ರಿ. ಅದೇ ಹಿಂಗೆ ರೀ, ಸ್ವಲ್ಪ ಸ್ವಲ್ಪ ಏನು ಕೇಳಿಸ್ತಾರ, ಏನು ಮಾತಾಡ ಇದ್ರ ಮೇಲೆ ಹಿಂಗೆ ರೀ ಇದು ಆಗ್ಯದ.
ಹ್ಞೂ. ನಿಮ್ಮ ಹೆಸರೇನು ರೀ?
ಚಿದಾನಂದ ಸರ್.
ಚಿದಾನಂದ್. ಊರು?
ಡಿಪೋಗೆ ಹೋದ್ರ ಸರ್, ಡಿಪೋಗೆ ಮುಂಜಾನೆ ಡಿಪೋ ಜನ ಏ ಬಾರೋ ಡ್ಯೂಟಿ ಸರ್ ಹಿಂಗೆ. ಡಿಪೋ ಜನ ನೋಡಿ ಚಿದಾನಂದ ಮತ್ತೆಲ್ಲ ಅವರು ಪೊಲೀಸರು ಆ ಥರ ಹೊಡಿಬಾರ್ದು, ಅದೆಲ್ಲ ಕರೆ. ಮತ್ತು ನೋಡಿ ವಿಚಾರ ಮಾಡಿ ಇದು ಮಾಡು, ಜರ ಇದು ಮಾಡಿ ಕೂಲ್ ಆಗ ಅನ್ಕಸ್ ಅಂತ ಹೇಳಿ ಮಾತು ಹೇಳಿದ್ರು. ನೀರ ಚಾ ತರ್ಸಿದ್ರು ಡಿಪೋ ಜನ.
ಹ್ಞೂ ಹ್ಞೂ.
ನೀರ ಚಾ ತರ್ಸ ಕುಡ್ದನ್ರಿ, ಕುಂದ್ರ ಜನ ಅಂದ್ರು.
ಹ್ಞೂ.
ನನಗೆ ಏನು ಒಂದು ತಿಳಿಯೋದು ಸರ್.
ಹ್ಞೂ. ನೀವು ಏನು ಹೇಳ್ಯಾರ ಡಾಕ್ಟರ್? ಟ್ರೀಟ್ಮೆಂಟ್ ಮಾಡತ್ತಾರೆ?
ಮಾಡ್ಯಾರ.
ಟ್ರೀಟ್ಮೆಂಟ್ ಏನು ಮಾಡ್ಯಾರ ಕಾಲು?
ಚೆಕ್ ಮಾಡ್ಯಾರಿ, ಜರ ಟಿಟಿಷನ್ ಕೊಟ್ಟಾರಿ.
ಹ್ಞೂ ಹ್ಞೂ.
ಕಿವಿ ಎರಡು ಗಡ್ಸು ಸ್ಕ್ಯಾನ್ ಮಾಡ್ತಾರೆ ಅಂದಾರಿ.
ಏನು ಹೇಳ್ಯಾರಿ? ಕಿವಿ ಗಡ್ಚ್ ಬಿದ್ದ ಏನು ಹೇಳ್ಯಾರಿ ಡಾಕ್ಟರ್?
ಸ್ಕ್ಯಾನ್ ಮಾಡ್ತಾರೆ.
ಈಗ ಸ್ಕ್ಯಾನ್ ಮಾಡ್ತೀನಿ ಅಂತ ಹೇಳ್ಯಾರ. ಹ್ಞೂ.